ನಿಜವಾಗ್ಲೂ ಧರ್ಮ ಉಳಿದಿರೋದು ಭಕ್ತರಿಂದಲೇ ಸ್ವಾಮಿ.
ಬಾಕಿ ಸಚಿವರು ಮಾತಾಡ್ಬೇಕು ಅಂತ ಹೇಳ್ಬಿಡಿ, ಮಾತಾಡ್ತಾರೆ.
ನಮ್ಮ ಹಿಂದೂ ಧರ್ಮ ಉಳಿದಿರೋದು ಭಕ್ತರಿಂದಲೇ ಹೊರತು ನಮ್ಮಂತ ಯಾವ ರಾಜಕಾರಣಿಗಳಿಂದಲೂ ಅಲ್ಲ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ.
ಇಲ್ಲ, ಕೈ ಎತ್ತುತ್ತಾ ಇದ್ದಾರೆ, ಕೈ ಎತ್ತುತ್ತಾ ಇದ್ದಾರೆ,
ನಾನು ನಿಜವಾಗ್ಲೂ ಕೂಡ ಎದೆ ತಟ್ಕೊಂಡು ಹೇಳ್ತೀನಿ ಅಂತ.
ಮುಗಿಸಿ.
ಆಯ್ತು, ಮುಗ್ ಮುಗಿಸ್ತಾ ಇದ್ದೀನಿ. ಕೊನೆಯ ಮಾತು, ಆ ಅರುಣ್ ಯೋಗಿರಾಜ್ ಅವ್ರನ್ನ ನೀವು
ಆಯ್ತು, ಹೇಳಿ ಅವರಿಗೆ.
ಸನ್ಮಾನ ಮಾಡಿ ಬಂದ್ರಿ, ಅವ್ರಿಗೆ ಇನ್ನೂ ದೊಡ್ಡ ಸನ್ಮಾನ ಸಿಗ್ಬೇಕಾಗಿದೆ. ಏನಿವತ್ತು ನಮ್ಮ ರಾಮಲಿಂಗಾರೆಡ್ಡಿ ಸರ್ ವಿಶ್ವಕರ್ಮ ಜನಾಂಗದವ್ರನ್ನ ನಾಮನಿರ್ದೇಶನ ಮಾಡ್ತಾ ಇದ್ರು, ಅದೇ ರೀತಿ ನಮ್ಮ ಅರುಣ್ ಯೋಗಿರಾಜರನ್ನ ಅಯೋಧ್ಯೆಯಲ್ಲಿ ಮಾಡಿದಂಥ ರಾಮನ ಪ್ರತಿಮೆಯನ್ನ ಮಾಡಿದಂತ ಅಂಥ ದೊಡ್ಡ ಕಲಾಕೃತಿಯನ್ನು ಮಾಡಿದಂತ ಕಲೆಯ ಜೀವಂತಿಕೆಯನ್ನ ಕೊಟ್ಟಂತ ಅರುಣ್ ರಾಜರನ್ನ ನಮ್ಮ ಕೇಂದ್ರ ಸರ್ಕಾರ ಅಯೋಧ್ಯೆಯಲ್ಲಿ ಇದೇ ರೀತಿಯಲ್ಲಿ ಗೌರವಿಸಬೇಕು. ಆತನಿಗೂ ಕೂಡ ಅಯೋಧ್ಯೆಯಲ್ಲಿ ಆ ಧರ್ಮ ಮಂಡಳಿಯಲ್ಲೋ ಪರಿಷತ್ತಲ್ಲೋ ಆ ಮನುಷ್ಯನಿಗೆ ಒಂದು ಸ್ಥಾನ, ಒಂದು ಸಣ್ಣ ಸ್ಥಾನ ಸೇವೆ ಮಾಡಕ್ಕೆ ಅವಕಾಶ ಕೊಡೋ ಹಾಗೆ ಮಾಡ್ಲಿ ಅಂತ ನನ್ನ ಸ್ನೇಹಿತರಲ್ಲಿ ದಯವಿಟ್ಟು ಅದು ಶಿಫಾರಸ್ ಮಾಡಿ ಅಲ್ಲಿ ಅವ್ರಿಗೂ ಒಂದು ಅವಕಾಶ ಕೊಡಿಸೋ ಹಾಗೆ ಮಾಡಿ ಅಂತ ಇದು ಒಂದು ಪ್ರೇರಣೆ ಆಗ್ಲಿ. ಇವತ್ತಾಗಿರೋ ಬಿಲ್ಲಲ್ಲಿ ನಿಮ್ಗೆ ರಾಮಲಿಂಗಾರೆಡ್ಡಿ ಅವರು ಒಂದು ಪ್ರೇರಣೆಯನ್ನ ಕೊಟ್ಟಿದ್ದಾರೆ. ಆ ಪ್ರೇರಣೆ ಪ್ರಕಾರ ಆ ಹುಡುಗನ್ಗೆ ಅಲ್ಲೂ ಅವಕಾಶ ಸಿಗಲಿ ಅಂತಕ್ಕಂಥದ್ದು ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.